ನಮಸ್ಕಾರ ಕರ್ನಾಟಕ, ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು, ಮೊನ್ನೆ ತಾನೇ ಯು ಪಿ ಎಸ್ ಸಿ ಪ್ರಕಟಪಡಿಸಿದಂಥ ಫಲಿತಾಂಶದಲ್ಲಿ ಹಳ್ಳಿಯಲ್ಲಿ ಹುಟ್ಟಿದ, ಊರಿಂದ ಊರಿಗೆ ಅಲೆಮಾರಿಯಾಗಿ ಕುರಿ ಮೇಯಿಸುತ್ತಾ ತಿರುಗೋ ಕುರಿಗಾಯಿಯ ಮಗ ಬೀರದೇವ್ ಸಿದ್ದಪ್ಪ ಡೋಣೆ ಅನ್ನೋರು ಯು ಪಿ ಎಸ್ ಸಿಯಲ್ಲಿ ಐದುನೂರ ಐವತ್ತು ಒಂದನೆಯ ರ್ಯಾಂಕ್ ಪಡ್ಕೊಂಡಿದ್ದಾರೆ. ಬಡತನದಲ್ಲಿ ಹುಟ್ಟಿ ತನಗಿದ್ದ ಕಷ್ಟದ ಅರಿವನ್ನ ಇಟ್ಕೊಂಡು ಕಷ್ಟಪಟ್ಟು ಓದಿ ಅವರು ಮಾಡಿದಂಥ ಈ ಅಭೂತಪೂರ್ವ ಸಾಧನೆ ಎಲ್ಲರೂ ಮೆಚ್ಚುವಂಥದ್ದೇ. ಆದರೆ ಮೀಡಿಯಾದವರು ನಮ್ಮೆಲ್ಲರಿಂದ ಮುಚ್ಚಿಟ್ಟ ಸತ್ಯ ಏನು ಅಂದ್ರೆ, ಬೀರದೇವ ನಿಜಕ್ಕೂ ಕುರಿ ಮೇಯಿಸುತ್ತಾನೆ U P S C preparation ಮಾಡದ್ನ? ಅವನ್ ಯಾವತ್ತೂ ಒಳ್ಳೆ ಇನ್ಸ್ಟಿಟ್ಯೂಟ್ನಲ್ಲಿ ಕೋಚಿಂಗ್ ಪಡ್ಕೊಳ್ಳೇ ಇಲ್ವಾ? ಅವನ ಎಜುಕೇಶನಲ್ ಬ್ಯಾಕ್ಗ್ರೌಂಡ್ ಏನು? ಫಲಿತಾಂಶ ಬಂದಾಗ ಬೀರದೇವ ಕುರಿಯಲ್ಲೇ ಇದ್ದ, ಹಾಗಂತ ವರ್ಷ ಪೂರ್ತಿನೂ ಬೀರದೇವ ಕುರಿಯಲ್ಲೇ ಇರ್ತಾನ? ಇವೆಲ್ಲ ವಿಷಯಗಳನ್ನ ಮುಚ್ಚಿಟ್ಟು ವಿದ್ಯಾರ್ಥಿಗಳನ್ನ ಮಿಸ್ಲೀಡ್ ಮಾಡುವ ಹಾಗೆ ಅವರ ಭವಿಷ್ಯವನ್ನ ಹಾಳು ಮಾಡುವಂತ ಕೆಲಸ ನಡೀತಾ ಇದೆ. ನನ್ನ ಮಗನ ಶಿಕ್ಷಣಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿದೆ, ಡೆಲ್ಲಿಯಲ್ಲಿ ಒಳ್ಳೆ ಕೋಚಿಂಗ್ ಸೆಂಟರ್ನಲ್ಲಿ ಕೋಚಿಂಗ್ ಕೊಡಿಸಿದೆ, ಆದರೆ ಇಷ್ಟು ವರ್ಷ ಆದರೂ ಅವನಿಂದ U P S C pass ಆಗಲಿಲ್ಲ ಅಂತ ಬೈಯೋ ಪ್ರತಿಯೊಬ್ಬ ಪಾಲಕರಿಗೂ ಈ ವಿಡಿಯೋ ಅರ್ಪಣೆ. ಬೀರದೇವ ಯಾರು, ಅವನ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಮೊದಲನೆಯದಾಗಿ ಬೀರದೇವನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಅವನ ಹುಟ್ಟೂರಾದ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆ ಕಾಗಲ್ ತಾಲೂಕಿನ ಎಂಗೆ ಅನ್ನುವಂಥ ಗ್ರಾಮದಲ್ಲಾಗಿರುತ್ತೆ. ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡಾ ತೊಂಬತ್ತಾರರಷ್ಟು ಅಂಕಗಳನ್ನು ಪಡ್ಕೊಂಡು ಹತ್ತಿರದ ಮುರುಗುಡು ಪಟ್ಟಣದ ಶಿವರಾಜ್ ವಿದ್ಯಾಲಯ ಅನ್ನುವಂಥ ಕಾಲೇಜಿನಲ್ಲಿ ಸೈನ್ಸ್ ಸ್ಟ್ರೀಮ್ ಅನ್ನು ತಗೊಂಡು ಸೆಕೆಂಡ್ ಪಿ ಯುಸಿನಲ್ಲಿ ಶೇಕಡ ಎಂಬತ್ತೊಂಬತ್ತರಷ್ಟು ಅಂಕಗಳನ್ನು ಪಡ್ಕೊಂಡು ಪಾಸ್ ಆಗ್ತಾರೆ. ತದನಂತರ ಸಿಇಟಿಯಲ್ಲಿ ಒಳ್ಳೆ ರ್ಯಾಂಕ್ ಪಡ್ಕೊಂಡು ಮಹಾರಾಷ್ಟ್ರದ one of the top college ಆದ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಪುಣೆನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನ ಮುಗಿಸ್ತಾರೆ. ಇವರ ಪದವಿ ಯಾವಾಗ ಕಂಪ್ಲೀಟ್ ಆಗತ್ತೋ ಆಗ ಕೊರೋನಾ ಬಂದು ಭಾರತದಾದ್ಯಂತ ಲಾಕ್ಡೌನ್ ಶುರುವಾಗುತ್ತೆ. ಸೊ ಮನೆಯಲ್ಲಿ ಖಾಲಿ ಕೂತೇನು ಮಾಡೋದು ಅಂತ ಮನೆಯವರ ಖರ್ಚನ್ನ ನಿಭಾಯಿಸೋಕೆ ಬೀರದೇವ್ ಅವರು ಭಾರತೀಯ ಅಂಚೆ ವಿಭಾಗದಲ್ಲಿ ಮುಂದಿನ ಹತ್ತು ತಿಂಗಳ ಕಾಲ ಕೆಲಸ ಮಾಡ್ತಾರೆ. ಇವರ ಯು ಪಿ ಎಸ್ ಸಿ ಕಡೆಯ ಒಲವು ಹುಟ್ಕೊಳ್ಳೋಕೆ ಅತಿ ದೊಡ್ಡ ಸ್ಫೂರ್ತಿ ಏನು ಅಂದ್ರೆ, ಅವರು ಇಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿರುವಾಗ ಅದೇ ಕಾಲೇಜಿನ ಹದಿನಾರು ವಿದ್ಯಾರ್ಥಿಗಳು ಒಂದೇ ಸಮಯಕ್ಕೆ ಯು ಪಿ ಎಸ್ ಸಿಯ ಫೈನಲ್ ಮೆರಿಟ್ ಲಿಸ್ಟ್ ನಲ್ಲಿ ಸೆಲೆಕ್ಟ್ ಆಗಿರ್ತಾರೆ. ತನಗಿಂತ ಕಡಿಮೆ ಸಿ ಜಿ ಪಿ ಇದ್ದವರು, ತನ್ನಂತೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಬೆಳೆದವರು U P S C pass ಆಗ್ತಾರೆ ಅಂದ್ರೆ ನಾನ್ಯಾಕೆ ಆಗ್ಬಾರ್ದು ಅಂತ ಇಂಜಿನಿಯರಿಂಗ್ ನ ಕೊನೆಯ ಎರಡು ವರ್ಷಗಳಿರುವಾಗ ಯು ಪಿ ಎಸ್ ಸಿಯ ಬೇಸಿಕ್ ಸಿಲೆಬಸ್ ಅಂದ್ರೆ ಎನ್ ಸಿ ಆರ್ ಟಿಸ್ ಗಳನ್ನ ಓದೋಕೆ ಶುರು ಮಾಡ್ತಾರೆ. ಬೀರದೇವ ಅವರ actual U P S C preparation April ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಶುರು ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಇವರು ಒಂದು ತಿಂಗಳುಗಳ ಕಾಲ ಕೂಡ ಕುರಿ ಮೇಯಿಸೋಕೆ ಹೋಗಿಲ್ಲ. ಆದರೆ ಇದಕ್ಕೂ ಮೊದಲು ಪ್ರತಿಯೊಂದು ರಜೆಯಲ್ಲೂ ತಮ್ಮ ತಂದೆ ತಾಯಿಗೆ ಸಹಾಯ ಮಾಡೋಕಂತ ಕುರಿ ಮಂದೆಯಲ್ಲಿ ತಂದೆ ತಾಯಿ ಜೊತೆ ಅಲೆಮಾರಿಯಾಗಿ ಹೋಗ್ತಿದ್ರು. ಕುರಿಗಳನ್ನ ಮೇಯಿಸುತ್ತಾನೆ U P S C preparation ಮಾಡದೆ ಅನ್ನುವಂತ ಒಂದು ತಪ್ಪು ಕಲ್ಪನೆ ಜನರಲ್ಲಿ ಹರಿದಾಡ್ತಿರುವುದರಿಂದ ಖುದ್ದಾಗಿ ಬೀರದೇವ್ ಅವರೇ ಈ ಮಾತನ್ನ ಹೇಳ್ಕೊಂಡಿದ್ದಾರೆ. ಅವರ ಆರ್ಥಿಕ ಪರಿಸ್ಥಿತಿ ಸರಿಯಾಗಿ ಇರದೇ ಇರುವುದರಿಂದ ಯು ಪಿ ಎಸ್ ಸಿಯ ಪ್ರಿಪರೇಷನ್ನ ಮಧ್ಯೆ ಅವರ ಸ್ನೇಹಿತರು ಮತ್ತೆ ಇನ್ನಿತರ ಗಣ್ಯ ವ್ಯಕ್ತಿಗಳು ಅವರಿಗೆ ಧನ ಸಹಾಯ ಮಾಡಿರ್ತಾರೆ. ಬೀರದೇವ್ ಅವರು ಡೆಲ್ಲಿಯ ನೆಕ್ಸ್ಟ್ I S coaching ಸೆಂಟರ್ನಲ್ಲಿ ತರಬೇತಿ ಪಡೆದುಕೊಳ್ಳುವಂತ ನಿರ್ಧಾರ ಮಾಡಿದಾಗ ಅವರಿಗೆ ಅಜಿತ್ ಶಹಾ ಅನ್ನೋರು ಕೋಚಿಂಗ್ಗೋಸ್ಕರ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಯನ್ನ ಕೊಟ್ಟಿರುವುದಾಗಿ ತಿಳಿಸ್ತಾರೆ. ಹೀಗೆ ಮೊದಲನೇ U P S C attempt ಕೊಡ್ತಾರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಆಗ ಪಾಸ್ ಆಗಲ್ಲ. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೊಂದು ಅಟೆಂಪ್ಟ್ ಕೊಡ್ತಾರೆ. ದುರಾದೃಷ್ಟ ಏನು ಅಂದ್ರೆ ಆಗ ಅವರ ಮೇನ್ಸ್ ಎಕ್ಸಾಮು ಕೇವಲ ಮೂರು ಅಂಕಗಳಿಂದ ನಿಂತು ಹೋಗುತ್ತೆ. ಇದ್ಯಾವುದಕ್ಕೂ ಎದೆಗುಂದದೆ ಮತ್ತೊಂದು ಅಟೆಂಪ್ಟ್ ಕೊಡ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಅದರಲ್ಲಿ ಐದ್ನೂರ ಐವತ್ತೊಂದು ಆಲ್ ಇಂಡಿಯಾ ರ್ಯಾಂಕ್ ಪಡ್ಕೊಂಡು ಇಡೀ ದೇಶದ ಮನೆ ಮಾತಾಗ್ತಾರೆ. ಈ ಮಧ್ಯೆ ಅವರೊಂದು ಅದ್ಭುತವಾದ ಮಾತು ಹೇಳ್ತಾರೆ.
ಇದು ನಿಮ್ ಥರ್ಡ್ ಅಟೆಂಪ್ಟ್ ರೀ.
ಹಾ,
ಈಗ ಎರಡು ಅಟೆಂಪ್ಟ್ ಕೊಟ್ಮ್ಯಾಗ ರೀ ಬಿಟ್ಟು ಬಿಡ್ಬೇಕಂತ ಅನ್ಸ್ಲಿಲ್ಲ ನಿಮ್ಗೆ? ಇದು ಯಾಕೆ ಸಾಕು, ಯಾವ್ದು ಸಿಗ್ತೈತೆ ಅದು ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ.
ಅಂದ್ರ ಎರಡ್ ಸಿಚುವೇಶನ್ ಇರ್ತಾವ್ರಿ. ಮನುಷ್ಯ ಯಾವಾಗ ಬಿಟ್ ಬಿಡ್ತೈತಿ, ಹಿಂದ್ ಹೋಗಾಕ ಯಾವಾಗ್ರಿ ಹಾದಿ ಇದ್ರೆ ಬಿಟ್ ಬಿಡ್ತೈತಿ. ಹಿಂದ್ ಹೋಗಾಕ ಹಾದಿ ಏನ್ ಇಲ್ಲ ಮತ್ತೆ ಬಿಟ್ಟು ಅದಕ್ ಬಿಡ್ತಾ.
ಓಕೆ, ಹಿಂದ್ ಪರಿಸ್ಥಿತಿನೇ ಇಲ್ಲ ಐತ್ರಿ ಮನೆ ಪರಿಸ್ಥಿತಿ.
ಹಾ, ಹಿಂದ್ ಹಿಂದ್ ಹೋಗುದ್ ಹಗ್ಗನ ಎಲ್ಲ ಕಟ್ ಮಾಡಿ ಇಟ್ಟಿದೇವಿ. ಮತ್ತ ಹೋದ್ರೆ ಬಿ ಮೋತಿ ಅಂತ ತಗೊಂಡ್ ಹೋಗ್ಬೇಕು.
ಯಾವಾಗೆಲ್ಲ ಸ್ಕೂಲು ಕಾಲೇಜ್ಗೆ ರಜೆ ಸಿಗುತ್ತೋ ಆಗೆಲ್ಲ ಬೀರದೇವ ಕುರಿಯಲ್ಲೇ ಇರ್ತಿದ್ದ. ನಾನು ಅವರೊಟ್ಟಿಗೆ ಸಂದರ್ಶನ ಮಾಡಿದರ ಆಧಾರದ ಮೇಲೆ ಹೇಳುವುದಾದ್ರೆ, ಬೀರದೇವ ಕುರಿಗಳ ಬಗ್ಗೆ, ಅಲ್ಲಿನ ಆಗು ಹೋಗುಗಳ ಬಗ್ಗೆ, ಆ ಕಸುಬು ಎಲ್ಲವನ್ನ ಅರಿತುಕೊಂಡಿದ್ದಾನೆ, ಅದರಲ್ಲೇ ಪಳಗಿದ್ದಾನೆ.
ಸಾಲ್ಯಾವ್ರದ್ ಹೆಂಗ ಜಾಬ್ ಹಿಡಿದ್ರ ಅಂದ್ರ ಫೈವ್ ಡೇ ವೀಕ್ ಇದ್ರ ಸಿಕ್ಸ್ ಡೇ ವೀಕ್ ಇರ್ತೈತಿ. ಒಂದ್ ದಿನ ಐತಾರ ದಿನ ಸುಟ್ಟಿ ಇರ್ತೈತಿ, ಅವಾಗ ಯಾರ್ ಮಾಡಿದ್ರ ನಡ್ತೈತಿ. ಕುರಿಯವ್ರದ್ ಹಂಗಿಲ್ಲ, ಮಳಿ ಇರ್ಲಿ ಥಂಡಿ ಇರ್ಲಿ ಹರೆಗದ ಆರ್ ಗಂಟೆಗೆ ಏಳುದೈತಿ, ತಪ್ಲ ತರಕ್ ಹೋಗುದೈತಿ, ಹಾಲ್ ಹಿಂಡುದೈತಿ, ಮರ್ಗಳು ಕುರ್ಸುದೈತಿ, ಮತ್ ಕುರಿ ತಗೊಂಡ್ ಹೋಗಾಕ್ಬೇಕು. ಮತ್ ಚ ಹನ್ ಹನ್ನೆರಡು ತಿಂಗಳ ದಿವಸ ರಾತ್ರಿ ಮತ್ ರಾತ್ರಿಗೆ ನಿದ್ದೆ ಬಿ ಹತ್ತಲ್ಲ.
ಹನ್ನೆರಡು ತಿಂಗಳು ಕೆಲಸ ಇರೋದ್ರಿ ಅದು.
ಯಾಕ ಯಾರ್ ಬರ್ತಾರೆ ಆಮೇಲೆ ಕುರಿ ಬೀರಿ ತಗೊಂಡ್ ಹೋಗ್ತಾರೆ ಆಮೇಲೆ, ಅದು ಬಿ ಮತ್ ಅವಘಡಿಲ್ಲ.
ಬೀರದೇವನ ಸ್ಟೋರಿ ಕೇಳಿ ಪ್ರತಿಯೊಬ್ಬರಿಗೂ ಅನ್ಸಿರತ್ತೆ, ನಾನು ಇವನ್ ಹಾಗೆ ಆಗ್ಬೇಕು ಅಂತ. ಹಾಗೆ ಅನ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ನಿಮ್ಮದು ಅವಂತರ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದ್ಯಾ? ನೀವು ಬಡತನದಿಂದ ಬಳಲ್ತಾ ಇದ್ದೀರಾ? ನಿಮಗೂ ಅವಂತರ ಕೆಲಸದ ಮೇಲೆ ಪ್ರಾಮಾಣಿಕತೆ ಇದೆಯಾ? ನೀವು ಸ್ಕೂಲ್ ಕಾಲೇಜಲ್ಲಿ ಜಾನ್ರ? ಹಾಗಾದ್ರೆ ಇವನನ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ಓದೋದ್ರಲ್ಲಿ ತಪ್ಪೇನೂ ಇಲ್ಲ. ಆದ್ರೆ ಯು ಪಿ ಎಸ್ ಸಿಯ ಬಗ್ಗೆ ಹಿಂದು ಮುಂದು ಗಂಧಗಾಳಿ ಗೊತ್ತಿಲ್ಲದೆ ಬೀರದೇವನ ಹಾಗೆ ಯು ಪಿ ಎಸ್ ಸಿ ಮಾಡ್ತೀನಂತ ಕೇವಲ ಮೋಟಿವೇಟ್ ಆಗಿ ಈ ಫೀಲ್ಡ್ಗೆ ಬಂದ್ರೆ ನಿಮಗಿಂತ ಮೂರ್ಖರು ಇನ್ಯಾರಿಲ್ಲ. ಈ ಮಾತನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಯು ಪಿ ಎಸ್ ಸಿಯ ಸಕ್ಸಸ್ ರೇಟು ತುಂಬಾ ಕಡಿಮೆ ಇದೆ. ಪ್ರತಿ ವರ್ಷ ಹತ್ತರಿಂದ ಹದಿನೈದು ಲಕ್ಷ ಜನ ಯು ಪಿ ಎಸ್ ಸಿ ಎಕ್ಸಾಮ್ನ ಬರೀತಾರೆ. ಅದರಲ್ಲಿ ಕೇವಲ ಸಾವಿರ ಜನ ಮಾತ್ರ ಅಧಿಕಾರಿಗಳಾಗಿ ಹೊರಹೊಮ್ತಾರೆ. ನಿಮಗೆ I P S ಆಗಿರೋ ಒಬ್ಬ ಬೀರದೇವ್ ಕಾಣಿಸ್ತಿರ್ಬೋದು. ಆದ್ರೆ ಈ ಯು ಪಿ ಎಸ್ ಸಿಯ ಜಾಲದಲ್ಲಿ ಸಿಕ್ಕಾಕೊಂಡು ಮೂವತ್ತೈದು ವರ್ಷದವರೆಗೂ ಓದಿ ತಮ್ಮ ಜೀವನದ ಪ್ರೈಮ್ ಟೈಮ್ ಅನ್ನ ಹಾಳು ಮಾಡ್ಕೊಂಡಿರೋ ಎಷ್ಟು ಉದಾಹರಣೆಗಳು ಬೇಕು ನಿಮ್ಗೆ? So always have a plan B. ಅವನು ಮಹಾರಾಷ್ಟ್ರದ ಟಾಪ್ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದಾನೆ. ಎಸ್ ಎಸ್ ಎಲ್ ಸಿಯಲ್ಲಿ ninety six and P U ಸಿನಲ್ಲಿ eighty nine percentage ಪಡ್ಕೊಂಡಿದ್ದಾನೆ. ಅವನು ಹುಟ್ಟಿದಾಗಿಂದಲೂ ನಿಪುಣ. ಅವನಿಂದ ಯು ಪಿ ಎಸ್ ಸಿ ಆಗದೆ ಹೋದ್ರೂ ಅವನಿಗಿರೋ ಟ್ಯಾಲೆಂಟ್ಗೆ ಯಾವ್ದಾದ್ರೂ ಒಂದು ಕಂಪನಿಲಿ ನಲವತ್ತರಿಂದ ಐವತ್ತು ಸಾವಿರಕ್ಕೆ ಜಾಬ್ ಸಿಕ್ಕೇ ಸಿಕ್ತಿತ್ತು. ಹೇಗೆ ಏನ್ ಓದ್ಬೇಕು ಅನ್ನೋದಕ್ಕಿಂತ ಏನ್ ಓದ್ಬಾರ್ದು ಅಂತ ತಿಳ್ಕೊಂಡವನು ಬೇಗ ಸೆಲೆಕ್ಟ್ ಆಗ್ತಾನೋ, ಹಾಗೆ ಯಾವಾಗ ಎಲ್ಲಿ ಸ್ಟಾಪ್ ಮಾಡಬೇಕು ಅಂತ ತಿಳ್ಕೊಂಡವನು ಬೇಗ ಸಕ್ಸಸ್ ಆಗ್ತಾನೆ. ಬೀರದೇವನಿಗೆ ಅವನ ಪರಿಸ್ಥಿತಿಯ ಬಗ್ಗೆ ಅರಿವಿತ್ತು. ಮೊದಲಿಂದಲೂ ಅವನು ಪ್ರಾಮಾಣಿಕವಾಗಿ ಓದ್ತಾ ಬಂದಿದ್ದಾನೆ. ಹಾಗಾಗಿ ಈ ಹಾದಿ ಅವನಿಗೆ ಸರಳವಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ಹಾಗಂತ ಕೇವಲ ಹುಟ್ಟು ಟ್ಯಾಲೆಂಟೆಡ್ ಇದ್ದವರು ಮಾತ್ರ U P S C pass ಆಗ್ತಾರೆ ಅಂತ ಅಲ್ಲ, ಯಾರು ಬೇಕಾದ್ರೂ U P S C pass ಮಾಡ್ಬೋದು. ಆದ್ರೆ ಕೇವಲ ಖಾಲಿ ಮೋಟಿವೇಶನ್ನ ತಗೊಂಡು ಈ ಫೀಲ್ಡ್ಗೆ ಬಂದು ತಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡಿ ಅನ್ನೋದು ನನ್ನ ಮಾತಿನ ಉದ್ದೇಶ ಆಗಿರುತ್ತೆ. ಬೀರದೇವನ ಭಾಷಣಗಳನ್ನ ನೋಡಿದ್ರೆ ಅದರಲ್ಲಿ ಅವನ ಪ್ರಾಮಾಣಿಕತೆ ತುಂಬಾ ಎದ್ದು ಕಾಣುತ್ತೆ. ಯಾಕಂದ್ರೆ ಅವನ ಸ್ಟ್ರಗಲ್ ಏನಿದೆಯೋ ಅದನ್ನಷ್ಟೇ ಹೇಳ್ಕೊಂಡಿದ್ದಾನೆ. ಅದನ್ನ ಬಿಟ್ಟು ಇಲ್ಲ ಸಲ್ಲದ ವಿಷಯಗಳನ್ನ ಎಳೆದು ಹೇಳೋದು, ನನಗೆ ಬಡತನ ಹಾಗಿತ್ತು ಹೀಗಿತ್ತು ಅಂತ ಹೇಳೋದು, ಇವ್ಯಾವ ಕೆಲಸವನ್ನ ಬೀರದೇವ್ ಮಾಡಿಲ್ಲ. ಅದು ಅವನ ಪ್ರಾಮಾಣಿಕತೆ ಹಾಗೂ ಮುಗ್ಧತೆಯನ್ನ ಎತ್ತಿ ತೋರಿಸುತ್ತೆ. ಮತ್ತೊಮ್ಮೆ ಈ ಮಹಾನ್ ಸಾಧಕ ಬೀರ್ದೇವ್ ಸಿದ್ದಪ್ಪ ಡೋನಿ ಅವರಿಗೆ ನಮ್ಮದೊಂದು ಸಲಾಂ.